ಪ್ರತಿ ಏಪ್ರಿಲ್ ತಿಂಗಳಿನಂದು ಬರತಕ್ಕಂಥ ಹದಿನೈದನೇ ತಾರೀಕಿನಂದು ಅಗ್ರಗಣ್ಯ ಕಲಾವಿದ ಹಾಗೆ ಮೊನಾಲಿಸಾ ಪೇಂಟಿಂಗ್ ಖ್ಯಾತಿಯ ಲಿಯನಾರ್ಡೋ ಡಾವಿಂಚಿಯ ಒಂದು ಬರ್ತ್ಡೇಯ ಸಂದರ್ಭದಲ್ಲಿ ವಿಶ್ವಕಲಾ ಸಂಸ್ಥೆ ಆ, ವಿಶ್ವಕಲಾ ದಿನಾಚರಣೆಯಾಗಿ ಹಮ್ಮಿಕೊಂಡಿದೆ. ಹಾಗೆ ನಾವು ತ್ರಿವರ್ಣ ಕಲಾ, ನಾವು ಕಲಾವಿದರಾದಂಥ ಅಥವಾ ಕಲಾ ವಿದ್ಯಾರ್ಥಿಯರಿಗೆ ಒಂದು ಪ್ರೋತ್ಸಾಹ ಮತ್ತು ಜನತೆಗೆ ಒಂದು ಹೊಸ ಆ, ಚೈತನ್ಯ ಬರಿಸಲಿಕ್ಕೋಸ್ಕರ ನಾವು ಪ್ರತಿ ವರ್ಷ ಏಪ್ರಿಲ್ ಹದಿನೈದರಂದು ವಿವಿಧ ಚಟುವಟಿಕೆಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ಲಾಸ್ಟ್ ಟೈಮ್ ನಾವು ಲಿಯನಾರ್ಡೋ ಡಾವಿಂಚಿಯ ಆ, ದೊಡ್ಡ ರಂಗೋಲಿ ಕೃತಿಯನ್ನು ರಚಿಸಿದ್ದೇವೆ ಸ್ಟೂಡೆಂಟ್ಸ್ ಕೈಯಿಂದ. ಹಾಗೆಯೇ ಅದಕ್ಕಿಂತ ಹಿಂದೆ ಕೂಡ ನಾವು ಆ, ದೊಡ್ಡ ರಂಗೋಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ದಿವಸದಂದು ಕೊರೋನಾ ಟೈಮಲ್ಲೂ ನಾವು ಕಲಾ ದಿನಾಚರಣೆಯ ಒಂದು ಸಂಭ್ರಮವನ್ನು ವ್ಯಕ್ತಪಡಿಸಿದ್ದೇವೆ. ಹಾಗೆ ಈ ಬಾರಿ ನಾವು ಸ್ವಲ್ಪ ಹೊಸ ರೀತಿಯಲ್ಲಿ ಆ, ಕೇವಲ ಕಲಾವಿದರಿಗೆ ಅಥವಾ ಕಲಾ ವಿದ್ಯಾರ್ಥಿಯರಿಗೆ ಸೂಕ್ತವಾಗಿರದೆ ಆ, ಸಾರ್ವಜನಿಕರಿಗೂ ಒಂದು ಕಲೆಯ ಒಂದು ಆ, ವಿವಿಧ ಆಯಾಮಗಳೇನಿವೆ ಅಥವಾ ಕಲೆಯಲ್ಲಿರುವಂಥ ಒಳ ಅರ್ಥ ಏನಿದೆ, ಅದರ ಬಗ್ಗೆ ಒಂದು ತಿಳಿಯಪಡಿಸಬೇಕಂತ ಹೇಳುವ ನಿಟ್ಟಿನಲ್ಲಿ ಪೇಂಟಿಂಗ್ ಅಲ್ಲದೆ, ಅಂದರೆ ಪ್ರತಿಷ್ಠಾಪನಾ ಕಲೆಯ ಮೂಲಕ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ.